ಈ ವರ್ಷ ವೋಲ್ಟೇಜ್ ಸಿಕ್ಕದ ಬಾ, ವೋಲ್ಟೇಜ್ ನಿನ್ನ ಪವರ್ ನೋಡ್ಲಕ್ಕೆ ಬಂದ ಇವ.
ಹೌದಾ?
ಯಾನ್ ಕೇಳೇನ್ರಿ ಮಾತ್ ಮಾಸ್ತರ?
ಏನಪ್ಪ ಅದು?
ಮಾಳಿಂಗರಾಯನ ಮಠ ಮನ್ಯಾಗ.
ಹೌದ್.
ಮಾಳಿಂಗರಾಯನ ಮಠ ಮನ್ಯಾಗ ಒಬ್ಬ ವಯಸ್ಸು ಹರೇದಾವ ಇದ್ದಾಗ ಒಳಗ್ ಗುಡಿಯಾಗ ಹೋಗ್ಯಾನ.
ಹೋಗ್ಯಾನ.
ಅವ ಹೊರಗೆ ಬರ್ಬೇಕಾರ ಮುಪ್ಪಾಗೆ ಬಂದಾನ.
ಹೌದ್.
ಅವ ಹೋದವ ಯಾರು?
ಒಳಗ್ ಹೋಗಾಗ ಹೆಸರೇನಿತ್ತು, ಹೊರಗೆ ಬರಾಗ ಹೆಸರೇನಿತ್ತು?
ಒಳಗ್ ಹೋಗಾಗ ಹೆಸರೇನಿತ್ತು, ಹೊರಗೆ ಬರಾಗ ಹೆಸರೇನಿತ್ತು?
ಯಾವ ದೇವ್ರ ಗುಡಿ?
ಹೌದ್ ಹೌದ್ ಹೌದಾ?
ಬಹಳ ಒಳ್ಳೆ ಮಾತದ.
ಹೌದಾ?
ನೀವೊಂದು ಮಾತು ಹೇಳ್ಯಾರ ಅವರು.
ಏನತ್ರಿಪ್ಪ?
ದಾ ಮಿನಿಟ್ ಟೈಮ್ ಕೊಡ್ತಾ, 10 ನಿಮಿಷ ಟೈಮ್ ಕೊಡ್ತೀನಿ, ಯಾರಿಗೆ ಫೋನ್ ಹಚ್ತಿ ಕೇಳ ಕೇಳತ್ತೇನ.
ಹಾ, 10 ನಿಮಿಷನಾಗ ಮೂಗರ ಒರೆಸ್ಕೊಳ್ಳಿ ಮಾಸ್ತರ ಸಾಕು.
ನನ್ನ ಹೊಂಟ್ಯಾಕ ಫೋನೇ ಇಲ್ಲ.
ಹಾ,
ನನ್ನ ಫೋನ್ ಎಲ್ಲ ಮ್ಯಾಳ ವೇದಿಕೆಗೆ ಬಂದಂದ್ರ ಫೋನ್ ಎಲ್ಲ ಹಿಮ್ಮೇಳಾಡೋ ಕೈಯಾಗಿರ್ತಾವ.
ಹೌದಾ?
ಮತ್ತ ಫೋನಿನ ವ್ಯವಹಾರ ನಂದಲ್ಲ.
ಇಲ್ಲ,
ಹೋಗಿ ಕಿವಿಗಟ್ಟಿ ಹಿಡಿದು ಒಯ್ದು ತೋರಿಸುವಂತ ಶಕ್ತಿ ಅಮೋಘ ಸಿದ್ಧ ಬೀರ್ಲಿಂಗ ದೇವರು ನನಗೆ ಕೊಟ್ಟಾರ.
ಆ ಭಗವಂತ ಗುಡ್ದಾಗೆ ಕೊಟ್ಟು ಕೂತಾನ.
ಕೊಟ್ಟಾರ.
ಹೌದಾ?
ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ವೇದಿಕೆ ಮೇಲೆ ಕುಲ್ಲ.
ಕುಲ್ಲಂ ಕುಲ್ಲ.
ಯಾರು?
ಯಾರು?
ಆ ಒಳಗ ಗುಡಿಯಾಗ ಹೋಗಾಗ ಅವನ ಹೆಸರ ಜಟ್ಟಿಂಗರಾಯ.
ಹೌದು.
ಅವನ ಹೆಂಡತಿ ಹೆಸರ ನರಸಮ್ಮ.
ಹಾ,
ಯಾವ ದೇವ್ರ ಗುಡಿಯಾಗ ಹೋದ್ರು?
ಬೇರೆ ದೇವರು ಕೂಡ ಹೋದ.
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ ಹಿರೇರುಗಿ ಗ್ರಾಮದಾಗ ಬೀರ ದೇವರ ಗುಡಿಯಾಗ ಹೋಗ್ಯಾನ.
ಹಾ, ಹಾ,
ಹೊರಗೆ ಬರಾಗ ಜಟ್ಟಿಂಗರಾಯ್ ಮುತ್ತಾಗಿ ಹೊರಗೆ ಬಂದಾನ.
ಹಾ, ಹಾ,
ಈ ಸದ್ದ ನಾಡ ಮ್ಯಾಗ ಸಿದ್ದರ ಮನಿಗೆ ಹೊಂಟಂದ್ರ ಏ ಹಿರೇರುಗಿ ಜಟ್ಟಿಂಗರಾಯ್ ಮುತ್ಯ ಬಂದ ಅಂತೇಳಿ ಮಂದಿ ಬಾಗ್ತಾರ.
ಹಾ, ಹೌದಾ?
ಹೋಗಿ ನೋಡ್ಲಾಕ್ ಹೋದ್ರು
ಸಿದ್ಧಾಂತ ಸಿಗುತ್ತದ.
ಹಿರೇರುಗಿ ಒಳಗೆ ಬೀರದೇವ್ರ ಗದ್ದಿಗೆ ಅದ.
ಹಾ,
ಜಟ್ಟಿಂಗರಾಯ್ ದಕ್ಷಿಣ ದಿಕ್ಕಿಗೆ ಮಾರಿ ಮಾಡಿ ನಿತ್ತಾನ.
ಹಾ,
ಹೋಗಿ ನೋಡ್ಲಾಕ್ ಸಿದ್ಧ ಅಂತಳ.
ಹೌದಾ?
ನಿನ್ನ ವಿಷಯ ಶಿಷ್ಯನಾಗಿ ಬಂದಿರತಕ್ಕಂತ ತಂದೆ ಬರಮ ದೇವ, ತಾಯಿ ಸೂರಮ್ಮ ದೇವಿ ಸಂಜಾತ ನೆನೆಸಿಕೊಂಡು
ಯಾರಿಪ್ಪ? ಎಣಿಸಿಕೊಂಡು
ಈ ಒಡ್ಡೋಲಗದ ಒಡೆಯನಾಗಿ ಬಂದಿರತಕ್ಕಂತ
ಯಾರಿಪ್ಪ ಪುಣ್ಯಾತ್ಮ?
ಯಾವ ಎನ್ನ ಕುಲ ದೈವ ಆರಾಧ್ಯ ದೈವನಾಗಿರ್ತಕ್ಕಂಥ ಸದ್ಗುರು ಶಿವಸಿದ್ಧ ಬೀರ್ಲಿಂಗೇಶ್ವರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಅನಂತಕೋಟಿ ಭಕ್ತಿ ಪ್ರಣಾಮ ಸಲ್ಲಿಸಿಕೊಂಡು
ಹೌದ್ ಹೌದಾ? ಸಲ್ಲಿಸಿಕೊಂಡು
ಸದಾವ ಕಾಲದಲ್ಲಿ ಸದ್ಗುರು ಬೀರ ದೇವರ ಸೇವೆಯನ್ನು ಮಾಡಿ
ಮಾಡಿ ಮಾಡಿ
ಇಂಥ ಒಂದ ಕಲಿಯುಗದಲ್ಲಿ ಸಾಕ್ಷಾತ್ ಶಿವಪಾರ್ವತಿಯನ್ನ ಧರಣಿಗಿಳಿಸಿಕೊಂಡಿರ್ತಕ್ಕಂಥ ಮಹಿಮಾ ಪುರುಷ ಮಹಾಲಿಂಗರಾಯರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಅನಂತಕೋಟಿ ಭಕ್ತಿ ಪ್ರಣಾಮ ಸಲ್ಲಿಸಿಕೊಂಡು ಮಾಳಿಂಗರಾಯನ ವರಕಣದಿಂದ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಉಟಿಯ ಗ್ರಾಮದಲ್ಲಿ ತಂದೆ ವೆಂಕಟಗೌಡ, ತಾಯಿ ಶಿವಲಿಂಗಮ್ಮ ದೇವಿ ಉದರದಿಂದ ಜನಿಸಿ ನೀರ ಮ್ಯಾಗಿನ ಬೆಣ್ಣಿನ ತೆಗೆದು ಕೊಣ್ಣೂರ ಕರೆ ದೇವರಿಗೆ ಅರ್ಪಣೆಗೈದಿರ್ತಕ್ಕಂಥ
ಯಾರಿಪ್ಪ? ಸಲ್ಲಿಸಿಕೊಂಡು ಯಾರು? ಹುಟ್ಟಿ ಯಾರಿಪ್ಪ ಭಗವಂತ?
ಯಾವ ನಮ್ಮ ಮನೆಯ ದೇವನಾಗಿರ್ತಕ್ಕಂಥ ಬಿಜ್ಜರಗಿ ಬುಳ್ಳಾಣ ಸಿದ್ದೇಶ್ವರನ ಸಂದ ಸಂದಿಗಮೆ ಕರೆಯುತ್ತಾ
ಕರೀತಾರಿಪ್ಪ ಮಾತ.
ಯಾವ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ
ಯಾವೂರ?
ಈ ಮನಗುಳಿ ಕಲಾ ತಂಡಕ್ಕೆ ಒಂದು ಜ್ಞಾನ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ
ಯಾರಿಪ್ಪ ಭಗವಂತ?
ಮನಗುಳಿ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಬೀರ್ಲಿಂಗೇಶ್ವರ ಕೂಡ ಸಂಘದಲ್ಲಿ ಬರಮಾಡಿಕೊಂಡು
ಆಹ್ವಾನಿಸಿಕೊಂಡು
ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿ ಆಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ನೊಂದ ಬಂದ ಭಕ್ತರಿಗೆ ಬೇಡಿದ್ದನ್ನು ಕೊಟ್ಟು ಭಾಗ್ಯದ ನಿಧಿಯಾಗಿ Toravi ಊರ ಪುಣ್ಯ ಭೂಮಿಯಲ್ಲಿ ವಾಸಗೈದಿರ್ತಕ್ಕಂಥ ಮಹಾಲಕ್ಷ್ಮೀ ದೇವಿ ಪವಿತ್ರ ಪಾದಾರಗಳು ಕೂಡ ನನ್ನ ತಲೆಯ ಮೇಲೆ ಇಟ್ಟುಕೊಂಡು ಯಾವ ಇದೇ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಇವತ್ತಿನ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥ
ಯಾರಿಪ್ಪ? ಹಾ, ಯಾರು? ಹಾ, ಇಟ್ಟಿಕೊಂಡು ಯಾವೂರ? ಹಾ, ಯಾರಿಪ್ಪ ಭಗವಂತ?
ಬೇಡಿ ಬಂದ ಭಕ್ತರಿಗೆ ಬೇಡಿದ್ದನ್ನ ಕೊಟ್ಟು ಕಾಮಧೇನು ಕಲ್ಪವೃಕ್ಷ ಬೈಲಭೂತಾಳ ಸಿದ್ಧ ನಂದಿ ಮುಂದ ತಂದಿ ಗುರು ಸೋಮೇಶ್ವರನ ಹಿಂದ ಬೆನ್ನಿಗೆ ಕರ್ಕೊಂಡು ಇಂಥ ಮೂಲ ಪೀಠದಲ್ಲಿ ವಸ್ತಿ ಹೊಡೆದಿರ್ತಕ್ಕಂಥ
ಕೊಟ್ಟು ಹೌದ ಹೌದಾ. ಯಾರಿಪ್ಪ ಭಗವಂತ?
ಯಾವ ಶಿವಯೋಗಿ ಅಮೋಘ ಸಿದ್ದೇಶ್ವರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತಕೋಟಿ ಭಕ್ತಿ ಪ್ರಣಾಮವನ್ನು ಸಲ್ಲಿಸಿಕೊಂಡು
ಸಲ್ಲಿಸಿಕೊಂಡು
ಅಮೋಘ ಸಿದ್ದೇಶ್ವರ ಒಂದು ವರವಿನ ಪುತ್ರ ಆಗಿರ್ತಕ್ಕಂಥ ನಡೆದಾಡು ದೇವರ ಮಾತಾಡ್ತಕ್ಕಂಥ ದೇವರು ಸ್ತೋತ್ರಿಯ ಬ್ರಹ್ಮನಿಷ್ಠ ಶಾಪಾನುಗ್ರಸ್ತ ಗಾನ ಕೋಗಿಲ ಕವಿರತ್ನ ಅನಿಸಿಕೊಂಡಿರ್ತಕ್ಕಂಥ ನೊಂದ ಬಂದ ಭಕ್ತರಿಗೆ ಬೇಡಿದ್ದನ್ನು ಕೊಟ್ಟು ಕಾಮಧೇನು ಆಗಿ ಅಮೋಘ ಸಿದ್ಧನ ಪ್ರತಿ ಅವತಾರವಾಗಿರ್ತಕ್ಕಂಥ ಈ ಪುಣ್ಯ ಭೂಮಿಯಲ್ಲಿ ನೆಲೆಗೊಂಡಿರ್ತಕ್ಕಂಥ
ಯಾರಿಪ್ಪ? ಯಾರು? ಹಾ, ಹೌದಾ? ಯಾರಿಪ್ಪ? ಹಾ, ಯಾರಿಪ್ಪ ಪುಣ್ಯಾತ್ಮ ನಡೆದಾಡಿರ್ತಕ್ಕಂಥ
ಮದಗೊಂಡೇಶ್ವರ ಮುತ್ಯಾರ ಪವಿತ್ರ ಪಾದಾರಗಳು ಕೂಡ ಸಂಘದ ವತಿಯಿಂದ ಅನಂತಕೋಟೆ ಭಕ್ತಿ ಪ್ರಣಾಮ ಸಲ್ಲಿಸಿಕೊಂಡು ಮಧುಗೊಂಡೇಶ್ವರ ಅಪ್ಪ ಅವರ ಒಂದು ಪರಮ ಪಟ್ಟದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಯಾವ ಇದೇ ಸಿದ್ಧಾಶ್ರಮದ ಈಗಿನ ಪೀಠಾಧಿಕಾರಿಯಾಗಿರ್ತಕ್ಕಂಥ ಯಾವ ತಮಗೆಲ್ಲರಿಗೂ ಕೂಡಿರ್ತಕ್ಕಂಥ ಬೇಕಾದನ್ನು ಕೊಟ್ಟು ಇಂಥ ಒಂದು ಭಾಗ್ಯದ ಬೆಳಕನ್ನು ಕೊಟ್ಟು ನಮ್ಮನ್ನು ಈ ವೇದಿಕೆ ಮೇಲೆ ಮಾತಾಡ್ಲಿಕ್ಕೆ ಹಚ್ಚಿರ್ತಕ್ಕಂಥ ಯಾವ ಇವತ್ತಿನ ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಯಾವ ನನ್ನ ಔದುತ್ ಮುತ್ಯನ ಪವಿತ್ರ ಪಾದಾಗಳು ಕೂಡ ಸಂಘದ ವತಿಯಿಂದ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿಕೊಂಡು
ಸಲ್ಲಿಸಿಕೊಂಡು ಯಾರಿಪ್ಪ ಭಗವಂತ? ಹಾ, ಯಾರಿಪ್ಪ? ಹೌದಾ ಹೌದಾ. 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 ಸಲ್ಲಿಸಿಕೊಂಡು
ಇವತ್ತಿನ ಈ ಜಾತ್ರೆಗೆ ಐತಾರ ಮಾಸ ಒಂದು ಸ್ವಲ್ಪ ಲಕ್ಷ ಹೇಳ್ರಿ ಇನ್ನ ಮ್ಯಾಲದ.
ಏನಾಗ್ಯದ್ರಿಪ್ಪ? ಹಾ, ಇನ್ನು ಮೇಲೆ ಚಾಲು.
ಇದು ಐತಾರ ಮಾಸಿ ಸಾಮಾನ್ಯ ಅಲ್ಲ.
ಹೆಂಗ್ರಿಪ್ಪ ಅದು?
ಆ ದಿನ ಅಮಾವಾಸ್ಯೆ ಬರ್ತಾವ್ರೆ ಎಲ್ಲಾನು ಐತಾರ ಅಮಾವಾಸ್ಯೆ ಬರಂಗಿಲ್ಲ.
ಇಲ್ಲ, ಬರುದಿಲ್ಲ, ಅಪರೂಪ.
ರವಿವಾರ ಅಮಾವಾಸ್ಯೆ ಅಂದ್ರೆ ಯೋಗ ಇರ್ಬೇಕು.
ಹೌದಾ?
ಅಂತ ಒಂದು ಯೋಗ ಇದ್ದಾಗ ಇಂಥದೊಂದು ಜಾತ್ರೆ ಆಗ್ತದ.
ಹೌದಾ?
ಇವತ್ತ ಚಟ್ಟಿ ಜಾತ್ರೆಗೆ ಐತಾರ ಅಮಾವಾಸ್ಯೆ ತಾವೆಲ್ಲರೂ ಬಂದಿರಿ.
ಹಾ,
ಅದ್ರಾಗೆ ಈ ಉಡ್ಡೋ ಒಡ್ಡೋಲಗದ ಮತ್ತು ಭಂಡಾರ ಜಾಡಿ ದೇವ್ರ ಎಟ್ಟದವಲ್ಲ, ಐತಾರ ಅಮಾವಾಸ್ಯೆ ಅಂದ್ರೆ ಅಮೃತ ಇದ್ದಂಗ.
ಹಾ, ಹೌದ ಹೌದಾ.
ಯಾವ ಮಧುಗೊಂಡ ಮುತ್ಯಾವರ ಜೋಡಿ ನಾವು ಕಾರ್ಯಕ್ರಮ ಮಾಡ್ಕೊತೇ ಬಂದದೀವು.
ಯಾರು? ಹೌದಾ?
ಮುತ್ಯಾವರ ಜೋಡಿ ಹಿಡಿದು ನಮ್ದು ಹಂಗ ವ್ಯವಹಾರ ನಡ್ದದ.
ಹಾ,
ಆ ಈಗೆಲ್ಲ ತೊಡೆ ಮಂದಿ ಮೀಸಿ ಬೋಳ್ಸ್ಕೊಂಡವ್ರು ನಮ್ಮ ಜೋಡಿ ಸಡ್ ಹೊಡ್ಯಾಕತ್ತಾರ.
ಹೌದಾ?
ಇಸಪ್ಪಣ್ಣ,
ಏನಾಗಿದ್ರಿಪ್ಪ ಮಾತಾ?
ಕೋಶ ಓದಿನ ಮಾಡಬೇಕು, ಮೀಸಿದ್ದ ಅವ್ನ ದೇಶ ತಿರುಗಬೇಕಂತ ಹೇಳ್ಯಾರ.
ಹೌದಾ?
ಮತ್ತ ಮೀಸಿದ್ದ ಮಾಮ ನನಗೆ 51 ವಯಸ್ಸು ನಡೆದಾವ್.
ಹಾ.
ಮತ್ತ ಇನ್ನ 42 43 ಇದು ಮಗ್ಲಾಗದಾವ್.
ಹಾ, ಅದಾವು.
ಇವ ಹಮರ ಬಿಲ್ಲಿ ಹಮ್ಕೊಮ್ಯಾವ.
ತುಮಾರಿ ಕಿ ಕ್ಯಾ ಬೋಲಿ ನೈ.
ಇರ್ಲಿ, ಆ ಲಕ್ಷ ಇರ್ಲಿ.
ಹಾ. ಹಾ.
ಇದು ಎದರ ಸಲುವಾಗಿ ಕೂಡಿದೀವಿ ಎನ್ನ ಆತ್ಮೀಯ ಬಂಧುಗಳೇ?
ಯಾಕ್ರಿಪ್ಪ ಎದರ ಸಲುವಾಗಿ?
ಏನೋ 365 ದಿನ ಒಂದು ವರ್ಷದಾಗ ಎಷ್ಟೋ ಕರ್ಮ ಮಾಡಿದೆವು,
ಹಾ.
ಹೌದು,
ಪಾಪಗಳನ್ನ ಮಾಡಿದೆವು.
ಮಾಡಿದೇವಿ,
ಆ ಪಾಪ ಎಲ್ಲ ತೊಳ್ಕೊಂಡು ಭಗವಂತನ ಸನ್ನಿಧಿ ಪಾಪ ತೊಳ್ಕೊಬೇಕಂತ ತಾವೆಲ್ಲರೂ ಹಂಬಲಿಟ್ಟು ಬಂದಿರಿ.
ಬಂದೇವಿ.
ನಾವು ಈ ವೇದಿಕೆಗೆ ಎದಕ್ಕೆ ಬಂದೆವು?
ಎದಕ್ರಿಪ್ಪ?
ಹೋದ ವರ್ಷ ಕರ್ಮ ಮಾಡಿದೆವು, ಆ ಕರ್ಮ ತೊಳ್ಕೊಬೇಕಂತೇಳಿ ಮತ್ತೆ ವೇದಿಕೆಗೆ ಬಂದದೆವು.
ಅಡ ಬಂದಿದ್ದೇವಿ.
ಅದೇನೋ ಅಂತಾರಲ್ಲ, ಊರು ಬಿಟ್ರ ಸ್ವಾಮಾರ ಬೆನ್ನು ಬಿಡಂಗಿಲ್ಲ ಅಂತಾರಲ್ಲ, ಹಂಗ ಸ್ವಾಮಾರಗಳ ಬೆನ್ನ ಹತ್ಯಾವ.
ಏನ್ರಿ ಸರ? ಹೌದ್ ಹೌದಾ? ಹೌದ್.
ನಾನು ನೋಡ್ಬೇಕೇನವ್ರು ಇದ್ದೀರಿ, ಎಂದ್ರೆ ನೋಡೋರು ಇದ್ದೀರಿ.
ಏನ್ ನೋಡ್ಕೋತ್ರಿ? ಈಗ ನೋಡ್ಕೊಂಡ್ಬಿಡ್ರಿ.
ಇರ್ಲಿ.
ಹೌದ್.
ಇವತ್ತ ದೈವಕ್ಕೊಂದು ವಿನಂತಿ ಇದೆ ಆತ್ಮೀಯ ಬಂಧುಗಳೇ.
ಏನ್ರಿಪ್ಪ?
ಇವತ್ತ ತಾವೆಲ್ಲರೂ ಜೀವನದಾಗ ಒಂದು ಅಳವಡಿಸಿಕೊಂಡು ಹೋಗುದದ.
ಏನ್ರಿ ಸರ ಅದು?
ಯಾಕಂದ್ರ ಎಲ್ಲರಿಗೂ ಒಂದು ಮಾತು ಹೇಳ್ದದ, ಜೀವನದಾಗ ಒಂದು ಮೂರು ಮಾತು ನೆನಪಿಟ್ಕೊಂಡಿ ಅಂದ್ರ ಈ ಸಿದ್ಧಾಶ್ರಮಕ್ಕೆ ಬಂದಿದ್ದ ಕರ್ಮನ ಕಳೀತದ.
ಯಾಕ್ರಿಪ್ಪ? ಏನತ್ತ? ಹಾ. ಹೌದ್ ಹೌದಾ?
ಮೂರು ಎಂತಾವದಾವ್.
ಯಾವ್ರಿಪ್ಪ ಮಾತಾ?
ಇವತ್ತ ಅವಧೂತ ಮಹಾರಾಜರು ಅನ್ನದಾಸೋಹ ಕಾರ್ಯಕ್ರಮ ಇಟ್ಟಾರ.
ಇಟ್ಟಾರ,
ಈ ಅನ್ನದಾಸೋಹಕ್ಕ ಬೊಂಬೈದವರು 50 ಲಕ್ಷ 50,000 ಕೊಟ್ಟಾರ.
ಕೊಟ್ಟಾರ.
ಹಿಂಗ ಎಟ್ಟೆಟ್ಟೋ ಮಂದಿ ಎಟ್ಟೆಟ್ಟೋ ರೊಕ್ಕ ಕೊಟ್ಟಾರ.
ಹಾ.
ನಮಗ್ರೆ ರೊಕ್ಕ ಕುಡ್ದಾಗಂಗಿಲ್ಲ.
ಆಗಂಗಿಲ್ಲ.
ರೊಕ್ಕ ಕುಡ್ದಾಗಂಗಿಲ್ಲ ಅಂದ ಕಾಲಕ್ಕ ಆ ಅನ್ನ ಹಾಕವ್ರಿಗೆ ಒಯ್ದು ಅನ್ನದಾಗ ಮಣ್ಣು ಸೇರ್ಸೋದಾಗದ್ ನಮ್ದು ಆಗಬಾರ್ದು.
ಹಾ. ಆಗಬಾರ್ದು.
ಹೌದಾ?
ಹೌದ್.
ಆ ದೇವ್ರಿಗೆ ಎಷ್ಟೋ ಮಂದಿ ಲಕ್ಷಾನುಗಟ್ಲೆ ಖರ್ಚು ಮಾಡಿ ಅಮೋಘಸಿದ್ಧ ಮುತ್ಯಾಗ ಬಂದಾರ.
ಹೌದ್.
ದೇವ್ರಿಗೆ ಯಾರು 1 ಲೀಟರ್ ತಂದಾರ, ಅರ್ಧ ಕಿಲೋ ತಂದು ಎಣ್ಣೆ ದೇವ್ರಿಗೆ ದೀಪ ಹಚ್ಚಾರ.
ಹಾಕ್ಯಾರ.
ಆ ದೇವ್ರಿಗೆ ಎಣ್ಣೆ ಹಚ್ಚಿ ದೀಪ ಹಚ್ಚೋದು ನಮ್ಮ ಕಡೆ ಆಗಂಗಿಲ್ಲ ಅಂದ್ರು ಕೂಡ ದೀಪ ಹರಿಸೋ ದಗದ ನಾವು ನೀವು ಮಾಡಬಾರ್ದು.
ಏನ್ ಮಾಡ್ಬೇಕ್ರಿಪ್ಪ? ಮಾಡಬಾರ್ದು.
ಹೌದಾ?
ಹೌದು.
ಯಾಕೆ ಮಾತೈತಂದ್ರ ಇವತ್ತು ಒಳ್ಳೆ ಕಲಾವಿದರದಾರ.
ಯಾಕ್ರಿಪ್ಪ? ಅದಾರ.
ಈಗಾಗಲೇ ನಮ್ಮ ಸಂಕನಾಳ ಗುರುಲಿಂಗ್ ಮಾಸ್ತರು 1000 ಮೇಳಿನ ಸರ್ದಾರ್ದಾರ.
ಹೌದ್. ಅದಾರ ಅದಾರ.
ಅವ್ರ ಜೋಡಿ 440 ನೋಡ್ರಿ, 420 ಅವ್ರು ನಡೀತಿಲ್ಲ ಏನು?
ಹಾ, 420 ನಮ್ಗೆ ಗೊತ್ತಾಗಿಲ್ಲಪ್ಪ.
ಏ 420
ಹಾ.
ಅಂದ್ರೆ
420 ಅಂದ್ರ
ಹೌದ್
420.
ಆ 440 ಒಂದು ವೋಲ್ಟೇಜ್ ಕೂಡ್ಯದ.
ಹೌದ್ ಹೌದು, ಕೂಡ್ಯದ.
ಆ ವೋಲ್ಟೇಜ್ ಹೋದ ವರ್ಷ ಗಾಡಿ ಒಪ್ಪಾರಿ ಬ್ಯಾರೆ ಕಡೆ ಹೋಯ್ತದ.
ಹೌದಾ?
ಈ ವರ್ಷ ವೋಲ್ಟೇಜ್ ಸಿಕ್ಕದ ಬಾ, ವೋಲ್ಟೇಜ್ ನಿನ್ನ ಪವರ್ ನೋಡ್ಲಕ್ಕೆ ಬಂದ ಇವ.
ಹೌದಾ?
ಹೌದಾ?
ಯಾನ್ ಕೇಳೇನ್ರಿ ಮಾತು ಮಾಸ್ತರ?
ಏನಪ್ಪ ಅದು?
ಮಾಳಿಂಗರಾಯನ ಮಠ ಮನ್ಯಾಗ, ಮಾಳಿಂಗರಾಯನ ಮಠ ಮನ್ಯಾಗ ಒಬ್ಬ ವಯಸ್ಸು ಹರೇದಾವಿದ್ದಾಗ ಒಳಗ್ ಗುಡಿಯಾಗ ಹೋಗ್ಯಾನ.
ಹೌದ್. ಹೋಗ್ಯಾನ.
ಅವ ಹೊರಗೆ ಬರ್ಬೇಕಾರ ಮುಪ್ಪಾಗೆ ಬಂದಾನ.
ಹೌದ್.
ಅವ ಹೋದವ ಯಾರು?
ಒಳಗ್ ಹೋಗಾಗ ಹೆಸರೇನಿತ್ತು, ಹೊರಗೆ ಬರಾಗ ಹೆಸರೇನಿತ್ತು?
ಒಳಗ್ ಹೋಗಾಗ ಹೆಸರೇನಿತ್ತು, ಹೊರಗೆ ಬರಾಗ ಹೆಸರೇನಿತ್ತು?
ಯಾವ ದೇವ್ರ ಗುಡಿ?
ಹೌದ್ ಹೌದ್ ಹೌದಾ.
ಬಹಳ ಒಳ್ಳೆ ಮಾತದ.
ಹೌದಾ?
ನೀವೊಂದು ಮಾತು ಹೇಳ್ಯಾರ ಅವರು.
ಏನತ್ರಿಪ್ಪ?
ದಾ ಮಿನಿಟ್ ಟೈಮ್ ಕೊಡ್ತಾ, 10 ನಿಮಿಷ ಟೈಮ್ ಕೊಡ್ತೇನೆ, ಯಾರಿಗೆ ಫೋನ್ ಹಚ್ತಿ ಕೇಳತ್ತೇನ.
ಹಾ, 10 ನಿಮಿಷನಾಗ ಮೂಗರೆ ಒರೆಸ್ಕೊಳ್ಳಿ ಮಾಸ್ತರ, ಸಾಕು.
ನನ್ನ ಹೊಂಟ್ಯಾಕ ಫೋನೇ ಇಲ್ಲ.
ಹಾ,
ನನ್ನ ಫೋನ್ ಎಲ್ಲ ಮ್ಯಾಳ ವೇದಿಕೆಗೆ ಬಂದಂದ್ರ ಫೋನ್ ಎಲ್ಲ ಹಿಮ್ಮೇಳಾಡೋ ಕೈಯಾಗಿರ್ತಾವ.
ಹೌದಾ?
ಮತ್ತ ಫೋನಿನ ವ್ಯವಹಾರ ನಂದಲ್ಲ.
ಇಲ್ಲ,
ಹೋಗಿ ಕಿವಿಗಟ್ಟಿ ಹಿಡಿದು ಒಯ್ದು ತೋರಿಸುವಂತ ಶಕ್ತಿ ಅಮೋಘ ಸಿದ್ಧ ಬೀರ್ಲಿಂಗ ದೇವರು ನನಗೆ ಕೊಟ್ಟಾರ.
ಆ ಭಗವಂತ ಗುಡ್ದಾಗೆ ಕೊಟ್ಟು ಕೂತಾನ.
ಕೊಟ್ಟಾರ.
ಹೌದಾ?
ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ವೇದಿಕೆ ಮೇಲೆ ಕುಲ್ಲ.
ಕುಲ್ಲಂ ಕುಲ್ಲ.
ಯಾರು?
ಯಾರು?
ಆ ಒಳಗೆ ಗುಡಿಯಾಗ ಹೋಗಾಗ ಅವನ ಹೆಸರ ಜಟ್ಟಿಂಗರಾಯ, ಅವನ ಹೆಂಡತಿ ಹೆಸರ ನರಸಮ್ಮ.
ಹೌದು. ಹಾ,
ಯಾವ ದೇವ್ರ ಗುಡಿಯಾಗ ಹೋದ್ರು?
ಬೇರೆ ದೇವರು ಕೂಡ ಹೋದ.
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ ಹಿರೇರುಗಿ ಗ್ರಾಮದಾಗ ಬೀರ ದೇವರ ಗುಡಿಯಾಗ ಹೋಗ್ಯಾನ.
ಹಾ ಹಾ
ಹೊರಗೆ ಬರಾಗ ಜಟ್ಟಿಂಗರಾಯ್ ಮುತ್ತಾಗಿ ಹೊರಗೆ ಬಂದಾನ.
ಹಾ ಹಾ
ಈ ಸದ್ದ ನಾಡ ಮ್ಯಾಗ ಸಿದ್ದರ ಮನಿಗೆ ಹೊಂಟಂದ್ರ ಏ ಹಿರೇರುಗಿ ಜಟ್ಟಿಂಗರಾಯ್ ಮುತ್ಯ ಬಂದತ್ತೇಳಿ ಮಂದಿ ಬಾಗ್ತಾರ.
ಹಾ, ಹೌದಾ?
ಹೋಗಿ ನೋಡ್ಲಾಕ್ ಹೋದ್ರು
ಸಿದ್ಧಾಂತ ಸಿಗುತ್ತದ.
ಹಿರೇರುಗಿ ಒಳಗೆ ಬೀರದೇವ್ರ ಗದ್ದಿಗೆ ಅದ.
ಹಾ
ಜಟ್ಟಿಂಗರಾಯ್ ದಕ್ಷಿಣ ದಿಕ್ಕಿಗೆ ಮಾರಿ ಮಾಡಿ ನಿತ್ತಾನ.
ಹಾ,
ಹೋಗಿ ನೋಡ್ಲಾಕ್ ಸಿದ್ಧ ಅಂತಳ.
ಹೌದಾ?
ನಿನ್ನ ವಿಷಯ ಕುತ್ರ ಕುಲ್ಲ ಮಾಸ್ತರ.
ಕುಲ್ಲಮ ಕುಲ್ಲ.
ಇನ್ನ ಕಲ್ಲವ್ ಕಡುಬು ಕೊಟ್ಟ ಮಲ್ಲವ್ ದಾಸೆ ಕೊಡಬೇಕಲ್ಲ,
ಕೊಡ್ಬೇಕಲ್ಲ. ತೂತು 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 ತೂತಿನು.
ಫೋನ್ ಹಚ್ಚಿ ಕೇಳಬೇಡಿ.
ಹಾ,
ನೀ ಮೀಟಿಂಗ್ ಮಾಡ್ಕೊಂಡ್ ಬಾ, ಎಲ್ಲಾರು ಕೂಡಿ ಗುಡ್ದಾಗ ಎಷ್ಟು ಮಂದಿ ಹಾಡವ್ರದಿರಿ ನೋಡು, ಎಲ್ಲಾರು ಕೂಡಿ ಮೀಟಿಂಗ್ ಮಾಡ್ಕೊಂಡು ಬಂದು ನನಗೆ ಮುಂದಿನ ಸಂದಿಗೆ ಉತ್ತರ ಕೊಡು
ಎಷ್ಟು ಮಂದಿ ಅದಿರಿ ನೋಡು. ಟರಾವು ಹೊಡೆದ ಕರಾರ ಪತ್ರ ಬರೆದು ಹೇಳ್ರಿ.
ಹೇಳ್ರಿ.
ಹಾ,
ಇರ್ಲಿ, ಬಾಳ ಮಾತಾಡಿದಿಲ್ಲ, ಪ್ರಶ್ನೆ ಸಣ್ಣದೈತಿ. ಏನ್ ಸಣ್ಣದೈತಿ?
ಹಾ, ಚಿಕ್ಕ ಏನ್ರಿಪ್ಪ?
ಯಾರು ಇದೇ ಮುಮ್ಮೆಟ್ಟೆ ಗುಡ್ಡದಲ್ಲಿ ಕಿಲ್ಲಾರ ಕಾಯ್ತಿದ್ರು? ಯಾರು? ಮಾಧುಲಿಂಗ.
ಹೌದು ಹೌದು
ಮಾಯದ ಮಗ ಮಾಧುಲಿಂಗ. 4 ಮಂದಿ ಅಣ್ಣ ತಮ್ಮರು ಹುಟ್ಟಿ ಬಂದ್ರು.
ಹೌದು.
ಅಣ್ಣ ತಮ್ಮರ ಪ್ರಸಾದ ಗಂಟೆ ತಗೊಂಡು ಎಲ್ಲಿ ಹೋದ್ರು?
ಎಲ್ಲಿ ಹೋದ್ರಿಪ್ಪ?
ಭೀಮಾ ನದಿ ದಂಡಿಗೆ ಹೋದ್ರು.
ಹಾ,
ಭೀಮಾ ನದಿ ದಂಡಿಗೆ ಹೋದಾಗ ಆ ಸಿದ್ಧರಿಗೆ ಆ ಸಿದ್ಧರಿಗೆ ವಾದ ಒಕ್ಕವಾದಗಳಾದವು.
ಹೌದು ಹೌದಾ?
ಏನು ಮೊದಲ ಯಾವ ಹೊನ್ನ ಬೇವ್ರಿಗೆ ಏನ್ ಹತ್ತಿದ್ರು?
ಏನತ್ತೀರಿಪ್ಪ?
ಮೈಲಾರ ಹಟ್ಟಿ ಹತ್ತಿದ್ರು.
ಹಾ,
ಮೈಲಾರ ಹಟ್ಟಿ ಮುರಿದು ಹೊನ್ನ ಬೇವರಿಗೆ ಆಯ್ತು.
ಹೌದಾ?
ಮಾಯದ ಮಗ ಮಾಧುಲಿಂಗ ಹೇಳಿದ ಮಾತಿಗೆ ಆಗಿ ಹೊನ್ನ ಬೇವರಿಗೆ ಆಗ್ಯದ.
ಹಾ,
ಈ ಸದ್ದ ಬೆಳಗಾವಿ ಜಿಲ್ಲೆ 10ನೇ ತಾಲೂಕು ಹೊನ್ನಮೋಳೆ ಅದ.
ಹೌದಾ?
ಹೊನ್ನಮೋಳೆ ಆಗ್ಬೇಕಾದ್ರೆ ಎಲ್ಲಿ ವಾದ ಆಗ್ಯದ?
ಎಲ್ಲಿ ಆಗ್ಯದ?
ಯಾರು ವಾದ?
ಹೊನ್ನ ಮೂಳೆ ಆಗ್ಯದ. ಇದು ಮುಂದಿನ ಸಂಧಿಗೆ ಉತ್ತರ ಕುಲ್ಲ ಮಾಡ ಕುಲ್ಲಾನೆ
ಕುಲ್ಲಂ ಕುಲ್ಲ ಉಮೇಶ್ ಮಾಸ್ತರ.
ಇಟ್ಟೆ ಅದ.
ಹಾ.
ಇನ್ನೇನು ಬಹಳ ಮಾತಾಡುದಿಲ್ಲ.
ಹಾ.
ಮುಂದೆ ಹೆಂಗೆ ಹೆಂಗ್ ಬರ್ತೈತೆ, ಹೆಂಗ ಗಾಡಿ ಸಾಗ್ಸೋದದ.
ಹೆಂಗ ಬರ್ತದ ಹಂಗ.
ಐತಾರ ಮಾಸಿ.
ಹಾ.
ಇದೇ ಐತಾರ ಮಾಸಿ ನನ್ನಪ್ಪ ಬೀರದೇವ್ರ ಮರ್ತೆ ಲೋಕಕ್ಕೆ ಹುಟ್ಟಿ ಬಂದ.
ಬಂದು ಏನು ಪವಾಡಗಳ ಮಾಡಿದ?
ಏನು ಪವಾಡ ಮಾಡ್ದ?
ಹೌದಾ?
ಇದೇ ಐತಾರ ಮಾಸಿ ಕ್ಯಾತನಕೇರಿ ಬಡಿಗೆ ಸಿಯಾನ ಮಾರಿ ಜಗ್ಗ ಮಾಡಿ ಕೊಟ್ಟ ಬಿಜ್ಜರಿಗೆ ಬುಳಾಣಿಸಿದಾಗ ಜಗ್ಗಿನೊಳಗೆ ಕೊತ್ತ ಜಗತ್ತಿಗೆ ಜೈ ಬೇರೆ ಹೊಡೆದ ನಮ್ಮ ಮನಿ ದೇವರ.
ಹಾ. ಹೌದಾ? ಹೌದಾ?
ಐತಾರ ಮಾಸಿ ಹೆಂಗೈತೆ ಅಂತಕ್ಕಂಥ ನಾಲ್ಕು ನುಡಿ ಚಾಲ ಹಾಡಿ ಬಾಳೆ.
ಹಾಡಿ ಸಹ ಕಲಾವಿದರಿಗೆ ಕೊಟ್ಟು ಬಿಡ್ರಿ.